ಕ್ರಿಸ್ಮಸ್ ಹಬ್ಬ ಇರ್ಬೋದು, ದೀಪಾವಳಿ ಇರ್ಬೋದು, ರಂಜಾನ್ ಇರ್ಬೋದು, ಈ ಎಲ್ಲ ಹಬ್ಬಗಳ ಸಾರ ಒಬ್ಬರು ಇನ್ನೊಬ್ಬರನ್ನು ಪ್ರೀತಿಸಬೇಕು, ಅಣ್ಣ ತಮ್ಮಂದಿರಂತೆ ಬದುಕಬೇಕು, ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕು. ನಾಡಿನ ಸಮಸ್ತ ಜನರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಕ್ರಿಸ್ಮಸ್ ಹಬ್ಬ ನಾಡಿನ ಎಲ್ಲ ಜನರಿಗೆ ಶಾಂತಿ, ಸೌಹಾರ್ದತೆ ಮತ್ತು ಪ್ರೀತಿಯ ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಪ್ರಪಂಚದಾದ್ಯಂತ ಕ್ರಿಸ್ಮಸ್ ಹಬ್ಬವು ಆಚರಣೆ ಮಾಡಲಾಗುತ್ತಿದೆ. ಕ್ರಿಸ್ಮಸ್ನ ಸಂದೇಶ ಒಬ್ಬರು ಇನ್ನೊಬ್ಬರನ್ನು ಪ್ರೀತಿಸಬೇಕು, ಸಮಾಜದಲ್ಲಿ ಸೌಹಾರ್ದತೆ ಮತ್ತು ಅಣ್ಣ ತಮ್ಮಂದಿರಂತೆ ಬದುಕಬೇಕು ಅಂತೇಳುವಂಥದ್ದು ಕ್ರಿಸ್ಮಸ್ ಹಬ್ಬದ ಸಂದೇಶ. ಕ್ರಿಸ್ಮಸ್ ಹಬ್ಬ ಇರ್ಬೋದು, ದೀಪಾವಳಿ ಇರ್ಬೋದು, ರಂಜಾನ್ ಇರ್ಬೋದು, ಈ ಎಲ್ಲ ಹಬ್ಬಗಳ ಸಾರ ಒಬ್ಬರು ಇನ್ನೊಬ್ಬರನ್ನು ಪ್ರೀತಿಸಬೇಕು, ಅಣ್ಣ ತಮ್ಮಂದಿರಂತೆ ಬದುಕಬೇಕು, ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕು. ಹಾಗಾಗಿ ಈ ಕ್ರಿಸ್ಮಸ್ ಹಬ್ಬಕ್ಕೆ ವಿಶೇಷವಾಗಿರ್ತಕ್ಕಂಥ ಅರ್ಥ ಇರ್ತದೆ. ಇವತ್ತು ಕ್ರಿಸ್ಮಸ್ ಹಬ್ಬ ಬರೀ ಕ್ರೈಸ್ತರು ಮಾತ್ರ ಆಚರಣೆ ಮಾಡುವುದಲ್ಲ, ಸಮಾಜದ ಎಲ್ಲ ವರ್ಗಗಳ ಜನರು ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿ ನಾನು ಒಬ್ಬ ಶಾಸಕನಾಗಿ ಕ್ರಿಸ್ಮಸ್, ದೀಪಾವಳಿ ಮತ್ತು ರಂಜಾನ್ ಮೂರು ಹಬ್ಬಗಳನ್ನು ಆಚರಣೆ ಮಾಡುವ ಮೂಲಕ ಎಲ್ಲ ಹಬ್ಬಗಳ ಸಂದೇಶ ಒಬ್ಬರು ಇನ್ನೊಬ್ಬರನ್ನು ಪ್ರೀತಿಸಬೇಕು. ಹಬ್ಬಗಳು ನಮ್ಮನ್ನು ಒಟ್ಟಿಗೆ ತರ್ತವೆ, ಹಬ್ಬಗಳು ನಮ್ಮನ್ನು ಒಟ್ಟು ಸೇರಿಸ್ತವೆ. ಹಾಗಾಗಿ ಹಬ್ಬಗಳನ್ನು ಆಚರಿಸುವ ಮೂಲಕ, ಎಲ್ಲರನ್ನ ಒಟ್ಟು ಸೇರಿಸುವ ಮೂಲಕ ಈ ಹಬ್ಬ ಆಚರಣೆ ಮಾಡ್ತಲಾಗ್ ಮಾಡಲಾಗ್ತಾ ಇದೆ. ಇವತ್ತು ಕ್ರಿಸ್ಮಸ್ ಹಬ್ಬಕ್ಕೆ ಸಂಕೇತವಾಗಿ ಎಲ್ಲರಿಗೆ ಕೇಕನ್ನು ಕೊಡೋದು, ಸಿಹಿ ತಿಂಡಿಗಳನ್ನು ಹಂಚುವುದು ಮತ್ತು ಪರಸ್ಪರ ಒಬ್ಬರೊಂದೊಬ್ಬರು ಬೇ ಒಬ್ಬರೊಬ್ಬರು ತಮ್ಮನ್ನು ಅಭಿನಂದಿಸಿಕೊಳ್ಳುವುದು, ಒಬ್ಬರು ಇನ್ನೊಬ್ಬರ ಮನೆಗೆ ಹೋಗುವುದು, ಈ ರೀತಿ ನಡೆದಾಗ ಸಮಾಜದಲ್ಲಿ ಪ್ರೀತಿ ಮತ್ತು ವಿಶ್ವಾಸ ಹೆಚ್ಚಾಗ್ತದೆ. ಹಾಗಾಗಿ ಈ ಹಬ್ಬದ ವಿಶೇಷ ಸಂದೇಶವನ್ನು ಈಗಾಗಲೇ ನಾವು ಮಾಡಿದ್ದೇವೆ. ನನ್ನ ನೇತೃತ್ವದಲ್ಲಿ ಸರ್ವ ಧರ್ಮಗಳ ಸೇರಿ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಇದಕ್ಕೆ ಒಳ್ಳೆಯದಾದ ಪ್ರತಿಕ್ರಿಯೆ ಜನರಿಂದಲೂ ವ್ಯಕ್ತವಾಗಿದೆ, ಸಮಾಜದ ವಿವಿಧ ನಾಯಕರಿಂದಲೂ ವ್ಯಕ್ತವಾಗಿದೆ. ಹಾಗಾಗಿ ನಾನು ಎಲ್ಲ ಜನರಲ್ಲಿ ವಿನಂತಿ ಮಾಡಿಕೊಳ್ಳುವುದು, ಹಬ್ಬಗಳು ಎಲ್ಲರೂ ಆಚರಣೆ ಮಾಡೋಣ, ಎಲ್ಲ ಹಬ್ಬಗಳನ್ನು ಎಲ್ಲರೂ ಆಚರಣೆ ಮಾಡೋಣ, ಎಲ್ಲ ಹಬ್ಬಗಳ ಸಂದೇಶ ಒಂದೇ. ಹಾಗಾಗಿ ಪ್ರೀತಿ ವಿಶ್ವಾಸವನ್ನು ನೆಲೆಸಿಕೊಳ್ಳುವಂಥ ದೃಷ್ಟಿಯಲ್ಲಿ ನಾವು ಹಬ್ಬವನ್ನು ಆಚರಣೆ ಮಾಡೋಣ. ಯೇಸು ಕ್ರಿಸ್ತನ ಜನನ, ಮರಣ ಮತ್ತು ಪುನರುತ್ಥಾನ, ಇದು ಈ ದೇಶದ ಪ್ರಪಂಚದ ಚರಿತ್ರೆ. ಕ್ರಿಸ್ತ ಶಕ ಯಾವಾಗ ಯೇಸು ಕ್ರಿಸ್ತರು ಸತ್ತರು ಮತ್ತು ಪುನರ್ಜೀವನಗೊಂಡರು, ಅದರಿಂದ ಈ ಕ್ರಿಸ್ತ ಶಕ ಪ್ರಾರಂಭವಾಗಿದೆ. ಕ್ರಿಸ್ತ ಶಕದ ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶುಭ ಕ್ರಿಸ್ಮಸ್ ಆಗಲಿ ಅಂತೇಳಿ ಆಸೆ ಪಡ್ತೇನೆ.